ಜನಗಳ ಬಾಯಿಂದ ನನಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಎಂದು ತಿಳಿದು ಓಡಿ ಬಹಳ ದುಃಖಪಡುತ್ತಾನೆ. ಒಡಹುಟ್ಟಿಲ ಅಣ್ಣ ತಮ್ಮ ಅಕ್ಕ ತಂಗಿಯರು ನನಗಿಲ್ಲ, ನನಗಿಂತ ಹಿರಿಯರೆನಿಸಿದ ಅತ್ತೆ ಮಾವಂದಿರಿಲ್ಲ, ನನಗೆ ಬುದ್ಧಿ ಹೇಳಿ ತಿದ್ದುವಂತಹ ಗುರು ಹಿರಿಯರಿಲ್ಲ. ಅರಸರು ಮನೆಯವರು ಯಾರಿದ್ದರೂ ನನ್ನವರು ಎಂಬವರು ನನಗೆ ಯಾರಿದ್ದಾರೆ? ಅರಸರು ಈಗ ನನ್ನನ್ನು ಸಾಕಬಹುದು. ನಾನು ದೊಡ್ಡವನಾದಾಗ ಹೀಗೆ ಸಾಕಿಯಾರೆ. ಒಂದಲ್ಲ ಒಂದು ದಿನ ನಾನು ನಿರ್ಗತಿಕ. ನನಗೆ ಏನಾದರೂ ಆದರೆ ಹೇಳುವವರು ಕೇಳುವವರು ಯಾರಿದ್ದಾರೆ? ಅದಕ್ಕಾಗಿ ನಾನು ನನ್ನ ಹಿರಿಯರಿಗೆ ಅರಸರು ಕೊಡುತ್ತೇನೆ ಎಂದು ಹೇಳಿದ ಭೂಮಿಯನ್ನು ಕೇಳಬೇಕು, ಆ ಭೂಮಿಯಲ್ಲಿ ಸ್ವತಂತ್ರವಾಗಿ ಬಾಳಬೇಕು ಎಂದು ಸರಿಯಾದ ಸಮಯಕ್ಕಾಗಿ ಕಾಯುತ್ತಾನೆ. ಹೀಗೆ ಇರುತ್ತಾ ಬರವನ ಓಡಿಯು ತನಗೆ ಸಾಮಾಜಿಕ ಅರಿವು ತಿಳಿಯುವ ವಯಸ್ಸಿನಲ್ಲಿ ಭೈರರಸರ ಮನಸ್ಸಿನ ಸ್ಥಿರತೆಯನ್ನು ಗಮನಿಸಿ ಒಂದು ದಿನ ಅವರ ಬಳಿಗೆ ಬಂದು ಕೈಜೋಡಿಸಿ ನಮಸ್ಕರಿಸಿ, ಉಳ್ಳಾಯಳಿ, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಇದು ನಿಮಗೂ ತಿಳಿದ ವಿಷಯ. ನನ್ನ ಹಿರಿಯರೆಲ್ಲ ಈ ಸೀಮೆಗಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದರು. ನಿಮ್ಮನ್ನು ಬಿಟ್ಟರೆ ನನ್ನವರೆಂದು ನನ್ನ ಜಾತಿ ಬಾಂಧವರು ಯಾರೂ ಇಲ್ಲ. ನನ್ನ ಜನ್ಮದಾತರನ್ನು ನೋಡುವ ಯೋಗ ನನಗಿಲ್ಲದಾಯಿತು. ಆದ್ದರಿಂದ ದಂಡು ಸಾಧಿಸಿ ಗೆಲುವು ತಂದುಕೊಟ್ಟರೆ ಏಳು ಪಾಲು ಭೂಮಿಯಲ್ಲಿ ಒಂದು ಪಾಲು ಭೂಮಿಯನ್ನು ನನ್ನ ಹಿರಿಯರಿಗೆ ಕೊಡುತ್ತೇನೆ ಎಂದು ನೀವು ಕೊಟ್ಟ ಮಾತಿನಂತೆ ಆ ಭೂಮಿಯನ್ನು ನನಗೆ ಕೊಟ್ಟರೆ ಅದರಲ್ಲಿ ದುಡಿದು ನನ್ನ ಜೀವನ ಸಾಗಿಸುತ್ತೇನೆ ಎಂದು ಬರವನ ಓಡಿ ಅರಸರಲ್ಲಿ ಕೇಳುತ್ತಾನೆ. ಓಡಿಯ ಮಾತಿನ ವೈಖರಿಯನ್ನು ಕೇಳಿ ಬೈಲಸೂಡವರಿಗೆ ಮನಸ್ಸಿನಲ್ಲಿ ಒಳಗೊಳಗೆ ಬಿಸಿಯಾಯಿತು. ಕಂಡು ಕೆಂಪು ಮಾಡಿಕೊಂಡು, ಓಡಿ, ಈಗ ನೀನು ಬೆಳೆದು ದೊಡ್ಡವನಾದೆ. ಕೈಕಾಲುಗಳಲ್ಲಿ ಈಗ ನಿನಗೆ ಬಲ ಬಂದಿದೆ. ನೀನು ಯಾವ ಸ್ಥಿತಿಯಲ್ಲಿದ್ದವನನ್ನು ನಾನು ಅರಮನೆಗೆ ತಂದು ಯಾವ ಕೊರತೆಯೂ ಆಗದಂತೆ ನಿನ್ನನ್ನು ಬೆಳೆಸಿ ಇಷ್ಟು ದೊಡ್ಡವನನ್ನಾಗಿ ಮಾಡಿದೆ. ನೀನು ನಿನಗೆ ಬೇಕಾದಂತೆ ಅರಮನೆಯಲ್ಲಿ ತಿಂದುಂಡು ಬೆಳೆದೆ. ನಿನಗೆ ಯಾವ ಕೊರತೆಯೂ ಮಾಡಿಲ್ಲ. ಆ ಕಾಲದಲ್ಲಿ ನಾನು ಮಾತು ಕೊಟ್ಟಿರಬಹುದು, ಆದರೆ ಆ ಮಾತು ಕೊಟ್ಟದ್ದು ನಿನ್ನ ಹಿರಿಯರಿಗೆ, ನಿನಗಲ್ಲವಲ್ಲ. ಅವರು ಕೂಡ ಬೇಕಾದಷ್ಟು ನನ್ನಿಂದ ಪಡೆದಿದ್ದಾರೆ. ನೀನು ಬೇಕಾದಂತೆ ಪಡೆದುಕೊಂಡಿದ್ದೀಯಾ. ನೀನು ಬೇಕಾದರೆ ಇಲ್ಲಿ ಇರುವುದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ನಿನ್ನ ಹಿರಿಯರಿಗೆ ಕೊಟ್ಟ ಮಾತಿನಂತೆ ಆ ಭೂಮಿಯನ್ನು ನಿನಗೆ ಕೊಡಲು ಸಾಧ್ಯವಿಲ್ಲ ಎಂದು ನಿರ್ದಾಕ್ಷಿಣ್ಯವಾಗಿ ಉತ್ತರಿಸಿದರು. ಬಾಲರಸು ಬೈಲಸೂಡವರಿಂದ ಈ ರೀತಿಯ ಗಡುಸು ಮಾತನ್ನು ಓಡಿ ನಿರೀಕ್ಷಿಸಿರಲಿಲ್ಲ. ಅನಿರೀಕ್ಷಿತವಾಗಿ ಅವರಿಂದ ಬಂದ ಈ ರೀತಿಯ ಮಾತುಗಳು ಓಡಿಯ ಮನಸ್ಸನ್ನು ಘಾಸಿಗೊಳಿಸಿತು. ಅನಿರೀಕ್ಷಿತವಾಗಿ ಒಡೆಯರ ಬಾಯಿಂದ ಈ ತರದ ಮಾತುಗಳು ಬರಬಹುದು ಎಂದು ಓಡಿ ನಿರೀಕ್ಷಿಸಿರಲಿಲ್ಲ. ಓಡಿಗೆ ಮುಂದೆ ಮಾತಾಡಲು ದಾರಿಯೇ ಕಾಣದಾಯಿತು. ಇಂದಲ್ಲ ನಾಳೆ ನಾನು ಗತಕೆಟ್ಟವನಾಗುತ್ತೇನೆ ಎಂದು ತೀರ್ಮಾನಿಸಿ ಕಾರ್ಕಳ ಸೀಮೆಯನ್ನು ಬಿಡುವ ನಿರ್ಧಾರ ಮಾಡುತ್ತಾನೆ. ತನ್ನ ಹಿರಿಯರು ಬಾಳಿ ಬದುಕಿದ್ದ ಪಟ್ಟ ಇದ್ದ ಸ್ಥಳಕ್ಕೆ ಹೋಗಿ ತನ್ನ ದುಃಖವನ್ನು ಗತಿಸಿ ಹೋದ ತನ್ನ ಹಿರಿಯರ ಆತ್ಮಗಳೊಂದಿಗೆ ನಿವೇದಿಸಿಕೊಳ್ಳುತ್ತಾನೆ. ಓ ನನ್ನ ಹಿರಿಯರೇ, ಒಂದು ಕಾಲದಲ್ಲಿ ಕಾಡಿನಲ್ಲಿ ಆರಾಮವಾಗಿ ಜೀವನ ನಡೆಸಿಕೊಂಡು ಸಂತೋಷದಿಂದಿದ್ದಿರಿ.
ಕಾಡಿನ ಜೀವನದಿಂದ ನಾಡಿಗೆ ಬಂದ ಮೇಲೆ ನಾಡಿಗಾಗಿ ನಿಮ್ಮ ಜೀವನವನ್ನು ಸವಿಸಿದಿರಿ. ನಂಜು ಮತ್ಸರದಿಂದ ನಿಮ್ಮನ್ನು ಬಲಿ ತೆಗೆದುಕೊಂಡರು. ನನ್ನನ್ನೊಬ್ಬನನ್ನೇ ಬಿಟ್ಟು ನೀವೆಲ್ಲರೂ ನಿಮ್ಮ ದಾರಿ ನೋಡಿಕೊಂಡಿರಿ. ನಾನು ತಬ್ಬಲಿಯಾಗಿದ್ದೇನೆ. ಇನ್ನೂ ನನಗೆ ಇಲ್ಲಿ ಇರುವ ಮನಸ್ಸಿಲ್ಲ. ನನ್ನ ಕುಲದವರು ಎಲ್ಲಿ ಸಿಗುತ್ತಾರೋ ಅವರೊಂದಿಗೆ ಸೇರಿಕೊಳ್ಳಬೇಕು. ಆದ್ದರಿಂದ ಇದೋ ಕಾರ್ಕಳ ಸೀಮೆಯನ್ನು ಬಿಟ್ಟು ಹೊರಡುತ್ತಿದ್ದೇನೆ. ಓ ನನ್ನ ಹಿರಿಯರೇ, ತಂದೆ ತಾಯಿಗಳೇ, ನಿಮ್ಮ ಅನುಗ್ರಹ ನನ್ನ ಮೇಲಿರಲಿ. ನನ್ನನ್ನು ಕ್ಷಮಿಸಿ. ಸತ್ಯಮಾರ್ಗದಲ್ಲಿ ನಡೆಯುತ್ತೇನೆ ಎಂದು ನಿಮಗೆ ಭರವಸೆಯನ್ನು ಕೊಡುತ್ತೇನೆ. ನಿಮ್ಮೆಲ್ಲರನ್ನೂ ಕಳೆದುಕೊಂಡು ಅನಾಥನಾದ ನನ್ನ ಒಡಲು ಯಾವ ರೀತಿಯಾಗಿ ದಹಿಸುತ್ತಿದೆಯೋ ಅದೇ ರೀತಿ ಮಾತಿಗೆ ತಪ್ಪಿದ ಭೈರರಸರ ಅರಮನೆ ಹೊತ್ತು ಉರಿದು ಸುಡು ಸುಕಾರಿಯಾಗಲಿ ಎಂದು ಕಣ್ಣೀರಿಟ್ಟು ಅಲ್ಲಿಂದ ದಕ್ಷಿಣದ ದಿಕ್ಕಿನತ್ತ ಭಾರವಾದ ಹೆಜ್ಜೆಗಳಿಂದ ಹೊರಡುತ್ತಾನೆ. ಮುಂದೆ ಕಾರ್ಕಳದ ಅರಮನೆ ಶಂಭುಕಲ್ಕುಡನ ಮಗ ಬೀರು ಕಲ್ಕುಡ ಮತ್ತು ಅವನ ತಂಗಿ ಕಾಳಮ್ಮನ ದೇವರ ಕಾರಣಿಕದಿಂದ ಸುಟ್ಟು ಸುಡುಸುಕಾರಿಯಾಗುತ್ತದೆ. ಪಟ್ಟದ ಆನೆಗೆ ಹುಚ್ಚು ಹಿಡಿಯುತ್ತದೆ. ಪಟ್ಟದ ರಾಣಿಗೆ ಕಷ್ಟಕೋಟಲೆಗಳು ಬರುತ್ತದೆ. ಎಲ್ಲರೂ ಭೈರರಸರ ಹಗೆ ಸಾಧಿಸುತ್ತಾರೆ. ಬರವನ ಓಡಿಯು ಕಾರ್ಕಳದ ಸೀಮೆಯನ್ನು ತೊರೆದು ದಕ್ಷಿಣಾಭಿಮುಖವಾಗಿ ನಡೆಯುತ್ತಾ ತನ್ನ ಜನಾಂಗದವರು ಎಲ್ಲಿ ಸಿಗುತ್ತಾರೆ ಎಂಬ ನಿರೀಕ್ಷೆಯಿಂದ ಮುನ್ನಡೆಯುತ್ತಾನೆ. ಗುಡ್ಡ ಬೆಟ್ಟ ಗದ್ದೆ ಹುಣಿ ಎಂದು ನೋಡದೆ ಹಸಿವು ಬಳಲಿಕೆಯ ಗೊಡವೆಯೇ ಇಲ್ಲದೆ ಸಾಗುತ್ತಾನೆ. ತ್ರಿಷೆಗಾಗಿ ಹರಿಯುವ ತೊರೆಯ ನೀರನ್ನು ಕುಡಿಯುತ್ತಾ ಕೆಲವು ದಿನಗಳ ನಂತರ ಎಡ್ಮೂರಿನ ದೇವಣ್ಣ ಬಲ್ಲಾಳರ ಆಶ್ರಯ ಪಡೆಯುತ್ತಾನೆ. ದೇವಣ್ಣ ಬಲ್ಲಾಳರು ಸತ್ಯವಂತರು, ದೈವಭಕ್ತರು, ನ್ಯಾಯ, ನೀತಿ, ಧರ್ಮ, ಕ್ಷಮೆಯ ಔದಾರ್ಯಗಳಿಂದ ಕೂಡಿದವರಾಗಿದ್ದು ಬಳಲಿ ಬಂದ ಓಡಿಯ ಪೂರ್ವಾಪರಗಳನ್ನು ವಿಚಾರಿಸುತ್ತಾರೆ. ಅವರ ಅರಮನೆಯಲ್ಲಿ ಊಳಿಗೆ ಆಳಾಗಿ ನೇಮಕಿಸಿಕೊಳ್ಳುತ್ತಾರೆ. ಆಶ್ರಯ ಕೊಟ್ಟ ದೇವಣ್ಣ ಬಲ್ಲಾಳರಿಗೆ ವಿಧೇಯನಾಗಿ ಅಲ್ಲಿ ವಿಶ್ವಾಸದಿಂದ ಕೆಲಸ ಮಾಡಿಕೊಂಡಿರುತ್ತಾನೆ. ಹೀಗಿರುವಾಗ ಇತರ ಆಳುಗಳ ಮೂಲಕ ಅನಿಲಜೆಯಲ್ಲಿ ಮುಗೇರ ಜನಾಂಗಕ್ಕೆ ಸಂಬಂಧಪಟ್ಟ ಜನರು ಇದ್ದಾರೆ ಎಂದು ತಿಳಿದು ಅವರಲ್ಲಿ ಉತ್ತಮ ಆಚಾರವಂತನಾಗಿ ನಂಬಿಕೆಸ್ಥನಾದ ಬಾಲಬಡಕಾಯಿ ರಾಜ್ಯದ ಆದೂರು ಪಾದೂರು ಬಜಿಲಡ್ಕ ತಾವಿನ ಮುದ್ದು ಮುಗೇರ ಪಟ್ಟದ ಬೊಗಟ ಮುಗೇರ ಮತ್ತು ಮದಕುಮಟ್ಟದಿ ಎಂಬವರನ್ನು ಅರಮನೆಗೆ ಕರೆಸಿ ದೇವಣ್ಣ ಬಲ್ಲಾಳರು ಓಡಿಗೆ ಪರಿಚಯ ಮಾಡಿಸುತ್ತಾರೆ. ಓಡಿಗೆ ಆಕಾಶವೇ ಕೈಗಟುಕುವಷ್ಟು ಹತ್ತಿರ ಬಂದಂತೆ ಅತೀವವಾದ ಸಂತೋಷವಾಗುತ್ತದೆ. ಸ್ವಲ್ಪ ಸಮಯದಲ್ಲಿ ದೇವಣ್ಣ ಬಲ್ಲಾಳರು ಬೊಗಟನ ಮಗಳಾದ ಕುಂಜುಮುಟ್ಟದಿ ಎಂಬ ಹುಡುಗಿಯನ್ನು ಓಡಿಗೆ ಮದುವೆ ಮಾಡಿಸುತ್ತಾರೆ. ಹೀಗೆ ಕಾಲ ಕಳೆಯುತ್ತಾ ಕುಂಜುಮಟ್ಟದಿ ಒಂದು ದಿನ ಬರ್ಮರ ಗುಂಡಿಯಲ್ಲಿ ಸ್ನಾನ ಮಾಡುತ್ತಾಳೆ. ಸ್ವಚ್ಛಂದವಾಗಿ ಮೈಮರೆತು ನೀರಾಟವಾಡಿ ತೃಪ್ತಿಯಿಂದ ಸ್ನಾನ ಮಾಡುತ್ತಾಳೆ. ಸ್ನಾನ ಮಾಡುವ ಬೆರ್ಮಗುಂಡಿ ಪವಿತ್ರ ಜಾಗ ಅದಾಗಿರುವುದರಿಂದ ಈ ಬೆರ್ಮದೇವರ ಆಶೀರ್ವಾದ ನನ್ನ ಮೇಲೆ ಇರಲಿ, ನಾನು ಬೇಗ ಗರ್ಭವತಿಯಾಗಬೇಕು ಎಂದು ಕೈಮುಗಿದು ಆಶಿಸುತ್ತಾಳೆ. ಅದರಂತೆ ನಂತರದ ಕೆಲವು ದಿನಗಳಲ್ಲಿ ತಾನು ಗರ್ಭವತಿಯಾಗುತ್ತಿರುವ ಸೂಚನೆ ಅವಳಿಗೆ ಕಂಡುಬರುತ್ತದೆ. ಓಡಿ ಮತ್ತು ಕುಂಜುಮಟ್ಟದಿ ಎಡ್ಮೂರಿನ ದೇವಣ್ಣ ಬಲ್ಲಾಳರ ಅರಮನೆಯಲ್ಲಿ ಊಳಿಗೆ ಆಳುಗಳಾಗಿ ದುಡಿಯುತ್ತಿರುವುದರಿಂದ ಕುಂಜುಮಟ್ಟದಿಗೆ ತಿಂಗಳು ಆರು ಕಳೆದು ಏಳನೇ ತಿಂಗಳಿಗೆ ಅನಿಲಜೆಯ ಬೊಗಟನ ಸಂಸಾರವನ್ನು ಜಾತಿ ಬಾಂಧವರನ್ನು ಕರೆಸಿ ಹೊಟ್ಟೆಯ ಭಯಕ್ಕೆಗೆ ಏರ್ಪಾಡು ಮಾಡುತ್ತಾರೆ. ಒಂದು ಒಳ್ಳೆಯ ದಿನ ನೋಡಿ ಕುಂಜುಮಟ್ಟದಿಗೆ ಹೊಸ ವಸ್ತ್ರ ಉಡಿಸಿ ಬಡಗು ಬದಿಗೆ ಬಾಗಿದ ಭಂಗಬಾಳೆಯ ಎರಡು ತುದಿ ಎಲೆಗಳನ್ನು ಹಾಕಿ ನುಗ್ಗೆ ಸೊಪ್ಪಿನ ಪಲ್ಯ, ಬೇಯಿಸಿದ ಕೋಳಿಯ ಮೊಟ್ಟೆ, ಹುರಿದ ಅಕ್ಕಿಯ ಪುಡಿ, ಕರಿದ ಭಕ್ಷ್ಯಗಳು, ಸಿಹಿ ತಿಂಡಿಗಳು ಮುಂತಾದ ಭಯಕೆಯ ವಿಶೇಷ ಊಟದೊಂದಿಗೆ ಕುಂಜುಮಟ್ಟದಿಯನ್ನು ತೃಪ್ತಿಪಡಿಸುತ್ತಾರೆ. ಒಂಬತ್ತು ತಿಂಗಳು ಕಳೆದು ಒಂಬತ್ತು ದಿನ ಒಂಬತ್ತು ಗಳಿಗೆಗೆ ಕುಂಜುಮಟ್ಟದಿಗೆ ಹೆರಿಗೆಯ ನೋವು ಕಾಣಿಸಿಕೊಳ್ಳುತ್ತದೆ.
ಮಾಡಿನ ಜಂತಿಗೆ ನೇಲಿ ಹಾಕಿ ವಾಡ ಮರೆಯದಿ ಬಿಸಿ ನೀರನ್ನು ಇಟ್ಟುಕೊಂಡು ಕೆಂಪು ಕೇಪುಲಾಜೆ ನಾಗಬೆರ್ಮರನ್ನು ನೆನೆದು ಕುಂಜುಮಟ್ಟದಿ ಹೆರಿಗೆ ನೋವು ಕೊಡುತ್ತಾಳೆ. ನನಗೆ ಸುಖಪ್ರಸವವಾಗಿ ಗಂಡು ಮಗುವಾದಲ್ಲಿ ನಾಗಬೆರ್ಮರಿಗೆ ದಂಡು ಬೊಂಡ ಹೊರಿಸುತ್ತೇನೆ, ಹೆಣ್ಣು ಮಗುವಾದರೆ ಪುಂಡಿಪಣವು ಹಾಕಿಸುತ್ತೇನೆ ಎಂದು ಹರಕೆ ಹೊರುತ್ತಾಳೆ. ಆ ಸಂದರ್ಭದಲ್ಲಿ ತೀವ್ರವಾದ ಹೆರಿಗೆ ನೋವು ಬರುತ್ತದೆ. ಗರ್ಭದಲ್ಲಿ ಎರಡು ಮಕ್ಕಳಿದ್ದು ಮೊದಲಿಗೆ ಗಂಡು ಮಗುವಿನ ಜನನವಾಗುತ್ತದೆ. ನಂತರ ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಹೆರಿಗೆ ಆಗುವ ಸುದ್ದಿ ತಿಳಿದ ಕೂಡಿದ ಎಲ್ಲರೂ ಬೆರ್ಮದೇವರ ಅನುಗ್ರಹಕ್ಕಾಗಿ ಧನ್ಯತೆಯಿಂದ ನಮಿಸಿ ಸಂತೋಷಪಡುತ್ತಾರೆ. ವಿಷಯ ತಿಳಿದ ದೇವಣ್ಣ ಬಲ್ಲಾಳರು ಬಹಳ ಸಂತೋಷಪಡುತ್ತಾರೆ. ತನ್ನ ಸಂಸಾರದಲ್ಲಿಯೇ ಅವಳಿ ಮಕ್ಕಳು ಹುಟ್ಟಿದಷ್ಟು ಖುಷಿಯಿಂದ ಮರದ ಕೆಲಸದ ಚಿಂಕ್ರ ಬನ್ನಾಚಾರಿಯನ್ನು ಕರೆಸಿ ಹಸನಾದ ಸಿರಿಹುನ್ನೆಯ ಮರವನ್ನು ಕಡಿಸಿ ಜೋಡು ಅದೇಯುಳ್ಳ ಒಂದು ತೊಟ್ಟಿಲನ್ನು ಮಾಡಿಸುತ್ತಾರೆ. ದಿನಗಳು ಉರುಳಿದವು. ಹುಳಿಯುವ ಕಣ್ಣುಗಳು, ನೀಳವಾದ ತೋಳುಗಳು, ದಷ್ಟಪುಷ್ಟವಾದ ದೇಹಗಳಿಂದ ಕೂಡಿದ ಮುದ್ದಾದ ಮಕ್ಕಳು, ಉದ್ದ ಉದ್ದನೆಯ ಬೆರಳುಗಳು, ದೊಡ್ಡ ದೊಡ್ಡ ಕಿವಿಗಳು, ಆಗಲವಾದ ಹಣೆ, ಹೀಗೆ ಮಕ್ಕಳು ತುಂಬಾ ಆಕರ್ಷಣೆಯನ್ನು ಹೊಂದಿದವೆ. ಹದಿನಾರನೆಯ ದಿನದ ಅಮೆಸೂತಕ ಮುಗಿಯುವ ದಿನ ಅಮೆಗುರಿಗೆ ಪೂಜೆ ಮಾಡಿ ಮಕ್ಕಳನ್ನು ತೊಟ್ಟಿಲಿಗೆ ಹಾಕುವ ಕ್ರಮ. ಮಕ್ಕಳನ್ನು ತೊಟ್ಟಿಲಿಗೆ ಹಾಕುವುದಕ್ಕೆ ಗಳಿಗೆ ಗೊತ್ತು ಮಾಡಲು ದೇವಣ್ಣ ಬಲ್ಲಾಳರು ಊರ ಬಲ್ಯಾಯರನ್ನು ಅರಮನೆಗೆ ಕರೆಸಿಕೊಂಡರು. ಮಕ್ಕಳು ಹುಟ್ಟಿದ ಗಳಿಗೆಯ ಫಲಾನುಫಲಗಳು ಮತ್ತು ಮಕ್ಕಳನ್ನು ತೊಟ್ಟಿಲಿಗೆ ಹಾಕುವ ಗಳಿಗೆಯ ಬಗ್ಗೆ ವಿಚಾರಿಸಿದರು. ನಡತೆ ಬಲ್ಯಾಯರು ಸುಣ್ಣದ ಕಲ್ಲಿನಿಂದ ಕುಂಡಲಿ ಬರೆದರು. ಕವಡೆಯ ಚೀಲದಿಂದ ಕವಡೆಕಾಯಿಗಳನ್ನು ತೆಗೆದು ಅದಕ್ಕೆ ನಮಿಸಿದರು. ಮಕ್ಕಳು ಹುಟ್ಟಿದ ಗಳಿಗೆ ವಿಚಾರಿಸುತ್ತಾ ಬಾಯಲ್ಲಿ ಮಂತ್ರಿಸುತ್ತಾ ಕವಡೆಗಳ ಮೇಲೆ ಬಲಕೈ ಇಟ್ಟು ತಿರುಗಿಸಿ ಕೆಲವು ಕವಡೆಗಳನ್ನು ಮುಷ್ಟಿಯಲ್ಲಿ ತೆಗೆದು ಒಂದು ಬದಿಗೆ ಇಟ್ಟು ವಿಂಗಡಿಸಿದರು. ಕೆಲವು ಕವಡೆಗಳು ಉಳಿದವು. ಬಲ್ಯಾಯರು ಒಮ್ಮೆ ದೇವಣ್ಣ ಬಲ್ಲಾಳರ ಮುಖವನ್ನು ನೋಡಿದರು. ಮತ್ತೊಮ್ಮೆ ವಿಂಗಡಿಸಿದ ಕವಡೆಗಳನ್ನು ಸರಿಯಾಗಿ ಗಮನಿಸಿದರು. ನಂತರ ಏನೋ ಲೆಕ್ಕಾಚಾರ ಮಾಡಿ ನುಡಿದರು. ಒಡೆಯರೇ, ಈ ಮಕ್ಕಳು ಭವಿಷ್ಯತ್ತಿನಲ್ಲಿ ಪುಣ್ಯ ಪುರುಷರಾಗುತ್ತಾರೆ. ಇವರಿಂದಾಗಿ ನಿಮಗೆ ಒಳ್ಳೆಯ ಕಾಲ ಬರಲಿದೆ. ಭವಿಷ್ಯತ್ತಲ್ಲಿ ಒಡೆದ ಮನಸ್ಸುಗಳು ಒಂದಾಗಿ ಶತ್ರುಗಳು ಮಿತ್ರರಾಗುವ ಕಾಲ ಬರಲಿದೆ. ನಿಮ್ಮ ಹೆಸರಿನಲ್ಲಿ ಇಟ್ಟ ರಾಶಿ ಫಲದಿಂದಾಗಿ ನಿಮಗೆ ಒಳ್ಳೆಯ ಕಾಲ ಬರಲಿದೆ. ಆದರೆ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಉಳಿಸಿಕೊಳ್ಳುವ ಭಾಗ್ಯ ಈ ಮಕ್ಕಳಿಗಿಲ್ಲ ಎಂದು ಹೇಳಿ ತೊಟ್ಟಿಲಿಗೆ ಮಕ್ಕಳನ್ನು ಹಾಕುವ ಗಳಿಗೆಯನ್ನು ತಿಳಿಸಿ ಬರೆದ ಕುಂಡಲಿಯನ್ನು ಮಾಸುತ್ತಾರೆ.